ಗೌರವ ಇದೆ ನನಗೆ ಯಾಕಂದ್ರೆ ನಾನು ಕೂಡ ಸರ್ಕಾರಿ ಶಾಲೆಯಲ್ಲೇ ಕೂಡ ಓದಿ ಬೆಳೆದಿದ್ದು ಇವತ್ತು ನಮ್ಮ ಡಿ ವಿಜಿ ಶಾಲೆಯನ್ನ ನೋಡಿದ್ರೆ ಯಾವುದೇ ಖಾಸಗಿ ಶಾಲೆಗಿಂತ ಕಡಿಮೆ ಇಲ್ಲ ಹೆಚ್ಚು ವಿದ್ಯಾರ್ಥಿಗಳಿರ್ತಕ್ಕಂತ ಒಂದು ಶಾಲೆ ಮೊದ್ಲಿಂದಲೂ ಕೂಡ ಡಿ ವಿಜಿ ಅವರ ಒಂದು ಮಹಿಮೆನೋ ಏನೋ ಡಿ ವಿಜಿ ಸ್ಕೂಲ್ ಅಲ್ಲಿ ಆ ದಾಖಲಾತಿ ಹೆಚ್ಚು ಮಟ್ಟದಲ್ಲೇ ಇದೆ ಹೆಚ್ಚು ಹೆಚ್ಚು ದಾಖಲಾತಿ ಇದೆ ಮತ್ತೆ ಮಕ್ಕಳು ಕೂಡ ಅದೇ ರೀತಿ ಉತ್ತಮವಾದ ವಿದ್ಯಾಭ್ಯಾಸವನ್ನು ಮಾಡ್ಕೊಂತ ಬಂದಿದ್ದಾರೆ ಈ ಶಾಲೆಯಲ್ಲಿ ಓದಿರ್ತಕ್ಕಂತ ಮಕ್ಕಳು ಉತ್ತಮವಾದಂತಹ ಸ್ಥಾನಗಳಲ್ಲಿ ಇದ್ದಾರೆ ಇವತ್ತು ಸಮಾಜದಲ್ಲಿ ಉತ್ತಮವಾದಂತ ಸ್ಥಾನದಲ್ಲಿದ್ದು ಒಳ್ಳೆ ಒಳ್ಳೆ ಆ ಅಧಿಕಾರಿಗಳಾಗಿದ್ದಾರೆ ಈ ಸ್ಕೂಲಲ್ಲಿ ಓದಿರ್ತಕ್ಕಂಥವ್ರು ನಿಜವಾಗೂ ಕೂಡ ಹೆಮ್ಮೆ ಆಗ್ತದೆ ಈಗ ನಮ್ಮ ಕೋಲಾರ ಜಿಲ್ಲೆನಲ್ಲೇನೆ ಈ ಎಲ್ ಕೆಜಿ ಯು ಕೆಜಿ ಸ್ಟಾರ್ಟ್ ಮಾಡಬೇಕು ಅಂತ ಗೌರ್ಮೆಂಟ್ ಆದೇಶ ಆಗಿದೆ ಆದ್ರೆ ನಮ್ಮ ಮುಳಬಾಗಲ್ ತಾಲೂಕ್ನಲ್ಲಿ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಒಂದು ಶ್ರಮ ಮತ್ತೆ ಮುತುವರ್ಜಿಯಿಂದ ಇವತ್ತು ಇಲ್ಲಿ ಪ್ರಾರಂಭ ಆಗಿದೆ ನಮ್ಮ ತಾಲೂಕಲ್ಲಿ ಮೊದಲಿಗೆ ಹನ್ನೆರಡು ಶಾಲೆಗಳಲ್ಲಿ ಎಲ್ ಕೆಜಿ ಯು ಪ್ರಾರಂಭ ಮಾಡಿದ್ದಾರೆ ಈಗ ನಾವು ಎಲ್ ಜಿ ಯು ಕೆಜಿ ಒಂದು ಇದಕ್ಕೆ ಈಗಾಗ್ಲೇ ನಾವು ಉದ್ಘಾಟನೆ ಮಾಡಿದೀವಿ ಶುರು ಆಗಿದೆ ನಿಜವಾಗ್ಲೂ ಕೂಡ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ನಾನು ಈ ಮೂಲಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ ಈ ವೇದಿಕೆ ಮುಖಾಂತರ ಅವರಿಗೆ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ ನಿಜವಾಗ್ಲು ಕೂಡ ಇಡೀ ಡಿಸ್ಟಿಕ್ ಅಲ್ಲೇನೆ ಇನ್ನೂ ಯಾರು ಪ್ರಾರಂಭ ಮಾಡಿಲ್ಲ ನಮ್ ತಾಲೂಕಲ್ಲಿ ಮೊದಲಿಗೆ ಪ್ರಾರಂಭ ಆಗಿರ್ತಕ್ಕಂಥದ್ದು ಹೆಚ್ಚು ಅಭಿನಂದನಾರ್ಹ ವಿಷಯ ಇದು ಈಗ ಬೇರೆ ಖಾಸಗಿ ಶಾಲೆಗಳಿಗೆ ಕಳಿಸೋದಿಕ್ಕೆ ಕೆಲವೊಂದು ಪೋಷಕರಿಗೆ ಸಾಮರ್ಥ್ಯ ಇಲ್ಲದೆ ಇರಬಹುದು ಅಂತವ್ರಿಗೆ ನಿಜವಾಗ್ಲೂ ಕೂಡ ಕನ್ನಡ ಶಾಲೆಗಳಲ್ಲೇ ಕೂಡ ಎಲ್ ಜಿ ಯು ಜಿ ಪ್ರಾರಂಭ ಆಗ್ತಾ ಇದೆ ಅದು ಕೂಡ ಇಂಗ್ಲಿಷ್ ಮೀಡಿಯಂ ಅಂತಂದ್ರೆ ನಿಜವಾಗ್ಲು ನಾವು ಇದನ್ನ ಗಣನೀಯವಾಗಿ ತೆಗೆದುಕೊಳ್ತಕ್ಕಂಥ ವಿಷಯ ಕೆಲವೊಂದು ತಂದೆ ತಾಯಿಗಳಿಗೆ ಎಲ್ಲೋ ಒಂದ್ ರೀತಿ ಹಣಕಿರ್ತದೆ ನಾನು ಇಂಗ್ಲಿಷ್ ಮೀಡಿಯಂ ಓದಿಸ್ಬೇಕಾಗಿತ್ತು ನಮ್ಮ ಅಕ್ಕಪಕ್ಕದ ಮನೆಗಳವರೆಲ್ಲ ಖಾಸಗಿ ಶಾಲೆಗೆ ಕಳಿಸ್ತಾ ಇದಾರೆ ನನಗೆ ಇಂಗ್ಲಿಷ್ ಮೀಡಿಯಂ ಓದ್ಸಕ್ ಆಗ್ತಾ ಇಲ್ಲ ದೊಡ್ಡ ದೊಡ್ಡ ಸ್ಕೂಲ್ಗಳಲ್ಲಿ ಡೊನೇಷನ್ ಕಟ್ಟಿ ನನ್ಗೆ ಓದ್ಸಕ್ ಆಗ್ತಾ ಇಲ್ಲ ಅಂತ ಎಷ್ಟೋ ಪೇರೆಂಟ್ಸ್ ಪೇರೆಂಟ್ಸು ಮನದಲ್ಲೇ ಕೊರಗ್ತಾ ಇರ್ತಾರೆ ಸೊ ಅಂತವರಿಗೆ ಇದೊಂದು ಸುವರ್ಣ ಅವಕಾಶ ನಮ್ಮ ಸರ್ಕಾರನು ಅದಕ್ಕೆ ಅನುಕೂಲ ಮಾಡಿಕೊಟ್ಟಿದೆ ಸೊ ಜೊತೆಗೆ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕೂಡ ನಮ್ಮ ತಾಲೂಕಲ್ಲಿ ಇದನ್ನ ಪ್ರಾರಂಭ ಮಾಡಿ ಅದಕ್ಕೆ ಶಿಕ್ಷಕರನ್ನ ಒಂದು ವ್ಯವಸ್ಥೆ ಮಾಡಿಕೊಟ್ಟು ಆ ನಿಟ್ಟಿನಲ್ಲಿ ಒಂದು ಮುನ್ನಡೆಯನ್ನ ಇಟ್ಟಿದ್ದಾರೆ ನಿಜಕ್ಕೂ ಕೂಡ ಬಹಳ ಸಂತೋಷದ ವಿಷಯ ಸೊ ಇನ್ನು ಮುಂದುವರೆದು ಹೇಳ್ಬೇಕು ಅಂತಂದ್ರೆ ನಮ್ಮ ಕನ್ನಡ ಬೆಳಗು ವೇದಿಕೆಯ ಇವರಾದಂತ ಸಂಸ್ಥಾಪಕರಾದಂತ ನಮ್ಮ ಸುಬ್ರಹ್ಮಣಿ ಅವರು ಬಹಳ ಇನಿಶಿಯೇಟಿವ್ ತಕೊಂಡು ಈ ಕನ್ನಡದ ಒಂದು ಇದ್ರ ಮೂಲಕ ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ ಒಂದು ಉತ್ತಮವಾದ ಕಾರ್ಯಕ್ರಮ ಮುಂದಿನ ದಿನಗಳಲ್ಲಿ ಇದೇ ರೀತಿ ಒಂದು ಉತ್ತಮವಾದ ಕಾರ್ಯಕ್ರಮವನ್ನ ಮಾಡ್ತಾ ನಮ್ಮ ಕನ್ನಡ ಸಾಹಿತ್ಯವನ್ನ ಪ್ರೋತ್ಸಾಹ ಮಾಡ್ಲಿ ಅವರು ಕೂಡ ಸಾಹಿತಿಗಳಾಗಿದ್ದಾರೆ ಕೆಲವೊಂದು ಕವನಗಳನ್ನ ಕವಿಗೋಷ್ಠಿಗಳನ್ನ ಬರ್ದಿದೀನಿ ಮೇಡಮ್ ನಾನು ಕವಿಗೋಷ್ಠಿ ಮಾಡ್ಬೇಕು ನಿಮ್ ಮುಖಾಂತರ ಅಂತ ಕೇಳಿದಾಗ ನಿಜಕ್ಕೂ ಕೂಡ ನನಗೆ ಹೆಮ್ಮೆ ಅನಿಸ್ತು ಈ ಒಂದು ಈ ಬಿಸಿ ಶೆಡ್ಯೂಲ್ ನಲ್ಲಿ ಕೂಡ ನಮ್ಮ ಸಾಹಿತ್ಯವನ್ನ ಓದ್ತಕ್ಕಂಥ ಯುವಕರು ಇದಾರಲ್ವಾ ಅಂತ ನಿಜವಾಗ್ಲೂ ನನ್ಗೆ ಖುಷಿ ಆಯ್ತು ಅವ್ರು ಬಂದು ಹೇಳಿದಾಗ ಎಲ್ಲರಲ್ಲೂ ಕೂಡ ಒಂದು ಸಾಹಿತ್ಯ ಅಭಿಮಾನ ಸಾಹಿತ್ಯದ ಆಸಕ್ತಿ ಇರ್ಬೇಕು ನಮ್ಮ ಮುಳುಗಾಗಲು ಡಿ ವಿ ಜಿ ಅವರ ತವರೂರು ಅಂತಾರೆ ಅವರ ಹುಟ್ಟಿತಕ್ಕಂತ ನೆಲ ಇದು ಅವರು ಬೆಳೆದಂತಕ್ಕಂತ ಮನೆ ಇದು ಸೊ ಇಂಥ ಸಾಹಿತಿಗಳು ಇರ್ತಕ್ಕಂತ ಊರಲ್ಲಿ ನಾವೆಲ್ಲರೂ ಕೂಡ ಸಾಹಿತ್ಯ ಅಭಿಮಾನವನ್ನ ಬೆಳೆಸ್ಕೋಬೇಕು ಸಾಹಿತಿಗನ್ ಹೆಚ್ಚು ಹೆಚ್ಚಾಗಿ ಅವರ ಸಾಹಿತ್ಯವನ್ನ ಅಂದ್ರೆ ಅವರ ಒಂದು ಕೃತಿಗಳನ್ನ ನಾವು ಒಮ್ಮೆ ಆದ್ರೂ ಕೂಡ ಓದ್ಬೇಕು ಅಂತಕ್ಕಂಥದ್ದು ನನ್ನ ಅಭಿಮತ ನಾನು ಕೂಡ ಓದಿದ್ದೀನಿ ಓದ್ತಾನೂ ಇದ್ದೀನಿ ನಾವ್ ಇನ್ನೂ ಎಷ್ಟೇ ಓದಿದ್ರು ಕೂಡ ಇವ್ರು ಬರ್ತಿರ್ತಕ್ಕಂಥ ವಿಮರ್ಶಾ ಕೃತಿಗಳನ್ನಾಗ್ಬೋದು ಸಾಹಿತ್ಯ ಪುಸ್ತಕಗಳನ್ನಾಗ್ಬೋದು ನಾವು ಮುಗಿಸೋದಿಕ್ ಸಾಧ್ಯ ಇಲ್ಲ ಅಷ್ಟೊಂದು ಇದನ್ನ ಅವರು ಬರವಣಿಗೆ ಮುಖಾಂತರ ನಮ್ಮ ಸಾಹಿತ್ಯ ಲೋಕಕ್ಕೆ ಅವರು ಬಿಟ್ಟೋಗಿದ್ದಾರೆ ನಿಜವಾಗ್ಲೂ ಕೂಡ ಇವರ ಕೊಡುಗೆ ಅವಿಸ್ಮರಣೀಯವಾದಂಥದ್ದು ಅಮೋಘವಾದಂಥದ್ದು ಸೊ ಇಂತ ಸಾಹಿತಿಗಳು ಇರ್ತಕ್ಕಂಥ ಒಂದು ಅವರು ಬದುಕಿ ಬಾಳಿ ಹೋದಂತ ಮನೆಯಲ್ಲಿ ನಾವು ಇವತ್ತು ನಿಂತ್ಕೊಂಡಿದೀವಲ್ಲ ಅದು ನಮ್ಮ ಪುಣ್ಯ ಸೊ ನಾವ್ ಇಂತ ಒಂದು ಇದನ್ನ ತುಳಿತಾ ಇದೀವಲ್ಲ ಈ ಭೂಮಿನ ಅದು ನಿಜವಾಗ್ಲೂ ಕೂಡ ನಮ್ಮ ಪುಣ್ಯ ಸೊ ನಾನು ಈ ಮುಖಾಂತರ ಎಲ್ರಿಗೂ ಹೇಳೋದೇನಂದ್ರೆ ಮಕ್ಳು ಸೈಲೆಂಟ್ ಆಗಿರ್ಬೇಕು ಸೊ ಡಿ ಬಿ ಜಿ ಅವರ ಬ ಒಂದು ಕಗ್ಗಗಳನ್ನ ಮಕ್ಳಿಗೆ ಈಗ್ಲಿಂದನೇ ನೀವು ಶಿಕ್ಷಕರಾದಂತವ್ರು ಹೇಳ್ಕೊಡಿ ಅವ್ರು ಅಭ್ಯಾಸ ಮಾಡಿದ್ರೆ ಮುಂದಕ್ಕೆ ಉತ್ತಮ ಒಂದು ಒಂದು ಒಳ್ಳೆ ರೀತಿ ಅಭಿರುಚಿಯನ್ನ ಬೆಳೆಸ್ಕೋತಾರೆ ಅವರು ಸಾಹಿತ್ಯದ ಮುಖಾಂತರ ಇಲ್ಲಿರ್ತಕ್ಕಂಥ ಶಿಕ್ಷಕರು ನಮ್ಮ ಕಗ್ಗಗಳನ್ನ ಅವಾಗವಾಗ ಬಿಡುವಿನ ಸಮಯದಲ್ಲಿ ಹೇಳ್ಕೊಡಿ ಮಕ್ಕಳಿಗೆ ಹೇಳ್ಕೊಟ್ಟಾಗ ಅವ್ರು ಅದನ್ನ ಅಭ್ಯಾಸ ಮಾಡ್ತಾ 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 ಮುಂದಕ್ಕೆ ಅವರು ಕಗ್ಗಗಳನ್ನ ಬಾಯ್ಪಾಠ ಮಾಡೋ ರೀತಿ ಆಗುತ್ತೆ ನಾನು ಹೇಳೋದು ಇಲ್ಲಿರ್ತಕ್ಕಂಥ ಶಿಕ್ಷಕರಿಗೆ ನನ್ನ ಒಂದು ಮನವಿ ಅದು ಈ ರೀತಿ ಮಾಡಿ ಅನ್ನೋದು ಸೊ ಆ ಏನೇ ಇರ್ಲಿ ಇವತ್ತು ಕೆಲವು ಸಾಧನೆಗಳನ್ನ ಮಾಡಿರ್ತಕ್ಕಂಥವ್ರಿಗೆ ಸನ್ಮಾನ ಮಾಡೋದ್ರ ಮುಖಾಂತರ ಮತ್ತೆ ಸಾಹಿತ್ಯದ ಅಭಿರುಚಿಯನ್ನ ಹೆಚ್ಚು ಪ್ರೋತ್ಸಾಹ ಮಾಡ್ತಕ್ಕಂತ ಕಾರ್ಯಕ್ರಮವನ್ನ ಬೆಳಗು ವೇದಿಕೆ ವತಿಯಿಂದ ಸುಬ್ರಹ್ಮಣ್ಯ ಅವರು ಹಮ್ಮಿಕೊಂಡಿದ್ದಾರೆ ಅವ್ರಿಗೂ ಕೂಡ ನಾನು ಈ ವೇದಿಕೆ ಮುಖಾಂತರ ಧನ್ಯವಾದಗಳನ್ನ ಹೇಳ್ತಾ ನನ್ಗೆ ಎರಡು ಮಾತನ್ನ ಹಾಡೋದಿಕ್ಕೆ ಅವಕಾಶ ಮಾಡ್ಕೊಟ್ಟಂತ ತಮ್ಮೆಲ್ಲರಿಗೂ ಕೂಡ ವಂದಿಸ್ತಾ ಇದೆ